ಇವತ್ತು ನಾವು ಬಂದು ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಾನು ಆರ್ಡ್ರೆ ಫ್ರೆಶ್ ಬಂದದೆ, ಇವ್ರ ಆರ್ಡ್ರ್ ಇನ್ನೂ ಬರಲ್ಲ, ಅದಕ್ಕೆ ಕಾಯ್ತಾವ್ರೆ. ಈಗ ನಾವು ಇಲ್ಲಿ ನಾಷ್ಟ ಮಾಡೋಕ್ಕೆ ಅಂತ ಕೊಳ್ಳೇಗಾಲದಲ್ಲಿ ಸ್ಟಾಪ್ ಹಾಕಿದ್ವಿ. ನಮ್ಮ ಊರಿಂದ ಬಂದು ಮಹದೇಶ್ವರನ ಬೆಟ್ಟಕ್ಕೆ 140 ಕಿಲೋಮೀಟ್ರ್ ಆಗಿ. ಈಗ ತಾಳ್ ಬೆಟ್ಟದಲ್ಲಿ ಇದ್ದೀವಿ ನಾವು. ಈಗ ಧೂಪ ಹಾಕೋಕ್ಕೆ ಧೂಪ ಇಸ್ಕೊಂಡಿದ್ದೀವಿ. ಜರಕುಪ್ಪೆ ಆಡಿ ಜರಕುಪ್ಪೆ ಆಡ್ತಾವೆ ನೋಡಿ. ಎಷ್ಟೊಂದು ಜನ ಅವ್ರೆ ನೋಡ್ರಿ.
ಸ್ವಲ್ಪ ಹೊರಗಡೆ ಇದ್ದಾನಂತೆ, ಪೂರ್ತಿ ಆಚೆ ಕಡೆ ಬಂದ್ಬಿಟ್ಟು.
ಈಗ ನಾವು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿ ಗೋಪುರದ ಮುಂದೆ ಶಾಪಿಂಗ್ ಎಲ್ಲ ಆಗಿದೆ. ಇಲ್ಲಿ ಲಾಡು, ಇಲ್ಲಿ ಕಡಲೆ ಪರೋಟ ಪರೋಟ. Hi guys, welcome back to my YouTube channel. ಇವತ್ತು ನಾವು ಬಂದು ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಾನಂತೂ ಇವತ್ತು ಫಸ್ಟ್ ಟೈಮ್ ಹೋಗ್ತಾ ಇರೋದು ದೇವಸ್ಥಾನಕ್ಕೆ ಅಂತಾನೆ. ನಾವು ಒಂದ್ಸಲಿನೂ ಹೋಗಿರಲಿಲ್ಲ. ನೀವು ಯಾವಾಗಾರು ಹೋಗಿದ್ರೆ ಎಷ್ಟು ಟೈಮ್ ಹೋಗಿದ್ದೀರಿ ಅಂತ ಕಮೆಂಟ್ ಮಾಡಿ. ನಮ್ಮ ಮುನಿಸ್ತು ಫ್ರೆಶ್ ಟೈಮೇ. ನಮ್ಮನೇಲಿ ಎಲ್ಲರೂ ಒಂದೊಂದಪ್ಪ ಹೋಗೋರೆ, ನಮ್ಮ ಗೌರಮ್ಮಂದು ಫ್ರೆಶ್ ಟೈಮೇನೆ. ಇವತ್ತು ಬಂದು ಹೋಗ್ಬೇಕು ಅಂತ ರೆಡಿ ಆಗಿದ್ದೀವಿ, ಇನ್ನೂ ಹೊರಟಿಲ್ಲ. ಈಗ 7:30 ಆಗಿದೆ. ಬೇಗ ಬೇಗನೆ ರೆಡಿ ಆದೋ ಆದರೆ ಹೊರಡೋಕ್ಕೆ ಒಂದು ಸ್ವಲ್ಪ ಲೇಟ್ ಆಗೇ ಆಗ್ತದೆ. ಇನ್ನೂ ಹೊರಟಿಲ್ಲ, ಹೊರಟಾದ್ಮೇಲೆ ಸಿಗ್ತೀನಿ. ಇನ್ನೂ ಹೊರಟಿಲ್ಲ. ಇನ್ನೂ ನಾನು ಬಂದು ನಮ್ಮ ಮೋನಿ ಕರ್ಕೊಂಡು ಓಡಾಡ್ತಾ ಇದ್ದೀನಿ, ಅಳ್ತಾ ಇದ್ದಾನೆ. ಅದಕ್ಕೆ ಇಲ್ಲಿ ಬಂದಿದ್ದೀನಿ. ನಮ್ಮ ಮನೆ ಇರೋದು ಅಲ್ಲಿ, ಇಲ್ಲಿ ಬಂದಿದ್ದೀನಿ. ನಮ್ಮ ಹಸಿನ ತೋಟ ತೋರಿಸಮ್ಮ ಅಂತ. ಸುಮ್ಮನಂತೂ ಇರೋದಿಲ್ಲ, ಅಳ್ತಾನೆ ಇರೋದು. ಅದಕ್ಕೋಸ್ಕರ ಕರ್ಕೊಬಂದಿದ್ದೀನಿ.
ನಿಮಗೆಲ್ಲ ಮಸಾಲೆ ದೋಸೆ.
ನಾನು ಆರ್ಡ್ರೆ ಫ್ರೆಶ್ ಬಂದದೆ, ಇವ್ರ ಆರ್ಡ್ರ್ ಇನ್ನೂ ಬರಲ್ಲ, ಅದಕ್ಕೆ ಕಾಯ್ತಾವ್ರೆ. ತಗೋ ನೀನು.
ಫುಲ್ ತಟ್ಟೆ ಹಾಕಿದ್ ನೋಡೋಣ, ಖಾಲಿ ತಟ್ಟೆ ಹಾಕ್ತಾರೆ.
ಹಾಂ?
ಗುರು, ಒಂದು ರವೆ ವಡೆ.
ಅಕ್ಕಂಗೆ ರವೆ ವಡೆ ಬೇಕಂತೆ, ರವೆ ವಡೆ ಕೊಟ್ಟರು. ಗೌರಮ್ಮ ಇನ್ನೂ ಇನ್ನೂ ಅದ್ರಲ್ಲೇ ಇನ್ನು ಅಣಿಸ್ತಾ ಆಡ್ತಾವಳೆ.
ಟೀ ಕಾಫಿ ಏನಾರು ಬೇಕಾ?
ರವೆ ವಡೆ ನಂಗೆ ಕೊಡೆ, ಟೇಸ್ಟ್ ನೋಡ್ತೀನಿ.
Tea coffee?
ಆಹಾ, ನಂಗೆ ಬೇಡ. ಮಾಮ, ನೀನೇನು ತಗೊಂಡಿದ್ದೆ? ವೆಜ್ಜಿಗೆ ಬಂದ್ಬಿಟ್ಟು ಚಿಕನ್ ಬಿರಿಯಾನಿ ಕೇಳಿದ್ರೆ ಹೊಡೆದು ಕಳಿಸ್ತಾರೆ. ನಮ್ದಂತೂ ತುಂಬ ಹೋಯ್ತು.
ಈಗ ನಾವು ಇಲ್ಲಿ ನಾಷ್ಟ ಮಾಡೋಕ್ಕೆ ಅಂತ ಕೊಳ್ಳೇಗಾಲದಲ್ಲಿ ಸ್ಟಾಪ್ ಹಾಕಿದ್ವಿ. ಶ್ರೀನಿಧಿ ಉಪಹಾರ. ಇಲ್ಲಿ ಈಗ ತಾನೇ ನಾಷ್ಟ ಮಾಡ್ಕೊ ಬಂದಿದ್ದೀವಿ. ಇನ್ನು ಅವರು ಟೀ ಕಾಫಿ ಕುಡಿತಾ ಇದ್ದಾರೆ. ನೀವೇನಾರ ಈ ಕಡೆ ಸೈಡ್ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಈ ಕಡೆ ಸೈಡ್ ಏನಾರ ಬಂದರೆ ಒಂದು ವಿಸಿಟ್ ಹಾಕ್ಬೋದು. ಚೆನ್ನಾಗಿದೆ ಟೇಸ್ಟು, ನಾಷ್ಟ ಎಲ್ಲ. ನಿಮ್ಗೆ ಏನಾರು ಇಷ್ಟ ಇದ್ದರೆ ಇಲ್ಲಿ ಬಂದು ತಿನ್ಕೊಂಡು ಹೋಗ್ಬೋದು. ಈಗ ಅವರೆಲ್ಲ ಟೀ ಕಾಫಿ ಮುಗಿದ್ಮೇಲೆ ಹೋಗಬೇಕು ನಾವು. ನಮ್ಮ ಊರಿಂದ ಬಂದು ಮಹದೇಶ್ವರನ ಬೆಟ್ಟಕ್ಕೆ 140 ಕಿಲೋಮೀಟ್ರ್ ಆಗ್ತದೆ. ಈಗ ನಾವು ಇಲ್ಲಿ ಕೊಳ್ಳೇಗಾಲದಲ್ಲಿದ್ದೇವೆ. ಒಂದು ಇನ್ನು ಮಹದೇಶ್ವರನ ಬೆಟ್ಟಕ್ಕೆ 90 ಕಿಲೋಮೀಟ್ರ್ ಆಗ್ಬೋದು. ಈಗ ಒಬ್ಬೊಬ್ಬರ ಬರ್ತಾ ಇದ್ದಾರೆ. ಈಗ ಬಿಲ್ ಕಟ್ಟಬೇಕಲ್ಲ, ಕಟ್ಬಿಟ್ಟು ಹೋಗ್ತಾ ಇದ್ದೀವಿ. ಮೋನಿ ಏನು ತಿಂದ? ಮೋನಿ ಏನು ತಿಂದ? ಮೋನಿ ಏನು ತಿಂದ ಅಂದರೆ ಒಂಚೂರು ಇಡ್ಲಿ ತಿಂದ, ಒಂದು ಸ್ವಲ್ಪ ವಡೆ ತಿಂದ, ತೂತೊಡೆ. ಉದ್ದಿನ ವಡೆ, ನಾವು ತೂತೊಡೆ ಇರ್ತೀವಿ. 9, ಇನ್ನೇನು 10 ಗಂಟೆ ಆಗ್ತೈತೆ. ಈಗ ತಿಂದಿದ್ದೀವಿ ನಾವು ಅಲ್ವಾ ನಮ್ಮನೆ? ಓಪನ್ ಮಾಡಲಿಲ್ಲ, ಬರಲಿಲ್ಲ ಇರಪ್ಪ. ಈಗ ತಾಳ್ ಬೆಟ್ಟದಲ್ಲಿ ಇದ್ವಿ ನಾವು. ಈಗ ಧೂಪ ಹಾಕೋಕ್ಕೆ ಧೂಪ ಇಸ್ಕೊಂಡಿದ್ದೀವಿ. ಈಗ ಧೂಪ ಅದೆಲ್ಲ ಹಾಕ್ಬೇಕು, ಗೊತ್ತಿಲ್ಲ. ಕಾಯಿ ಉಡಿದು
ರೂಪ ಹಾಕು ಬಾ ಮನೆ ರೂಪ ಹಾಕು. ಒಬ್ರು ದುಡ್ಡು ಕೊಡಕ್ಕಲ್ಲ.
ನಮಗೆ ಮಾತ್ರ
.
ಈಗ ಟೀ ಕುಡಿಕೆ ಹೋಗ್ತಾ ಇದ್ದೀವಿ. ಈ ಬಿಸಿಲಲ್ಲೂ ಟೀ ಕುಡಿಬೇಕು ಅಂತ. ಟೀ ಕುಡ್ದಿರಾ?
ನನ್ನ ಮಗನ ಒಂದೇ ಒಂದು ತೆಗಿಸ್ಕೊಬಿಟ್ಟಿದ್ದೀರ.
ಏನು ಬಿಸಿಲು ಸುಡ್ತಾ ಇದೆ ಅಂದರೆ.
ಏ ಹೊಸಿ ಕುಡಿಯವು.
ಅವ್ವ, ಏನಾಯ್ತಿದದು ನಿನಗೆ? ಏನು ಕಳಿಸ್ತಿದ್ದದ? ನೀನು ಹಾಕಿ ಎತ್ಬಿಡು, ಕೈ ಹಾಕಿ ಕಳ್ಸಾಕ್ಬಿಡು. ಕಾಪಿಗೆ ಇಲ್ಲಿ ಹುಡುಕಾಟ.
ಕುಡಿ ಟೀ.
Tea tea tea. ನಂಗೂ ಬೇಡ ಟೀ, ನಂಗೇನು ಬೇಡ.
ಎಷ್ಟು ಹಾಕ್ಲಿ ನೋಡಿ.
Tea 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 ಕುಡಿತವ್ರೆ. ಚೆನ್ನಾಗಿದ್ದದವ?
ತಗೊಳ್ಳಿ.
ಹಾಂ, ನೆಕ್ಸ್ಟ್ ಇನ್ನೆಲ್ಲೂ ಸ್ಟಾಪ್ ಇಲ್ಲ ದೇವಸ್ಥಾನಕ್ಕೆ.
ಇವಾಗ ಹಿಂಗೆ ನಡ್ಕೊಂಡು ಹೋಗಿ.
ಹಾಂ, ಹೀಗೆ ಕಾಲು ಸುಡ್ತಾವೆ,
ನಾವು ನಿಧಾನಕ್ಕೆ ಬರ್ತೀವಿ.
ಇರವ ಎತ್ಲಿ.
ಮಡ್ಗೋಕ್ಕಾಗ್ತಿಲ್ಲ. ಹೋದೆ ಅವ ನಡ್ಕೊಂಡು.
ನಾವು ಕಾಸು ಉಡ್ತಾ ಬಿಡ ಸುಮ್ಮನೆ.
ಓ, ಜಾರಕುಪ್ಪೆ ಆಡಿ, ಜಾರಕುಪ್ಪೆ ಆಡ್ತಾವ್ ನೋಡು. ನೋಡಿ, ಇಲ್ಲೆಲ್ಲ ಆಟ ಸಾಮಾನು, ಟೋಪಿ ಎಲ್ಲ ಸಿಗ್ತವೆ. ಬೇಕಾದ್ರೂ ತಗೋಬೋದು, ಬೇಡದೇ ಇದ್ದವರು ನಮ್ಮಂಗೆ ನೋಡ್ಬೋದು. ಏಕೆ ನಮಗೆ ನೋಡ್ಕೊಂಡು ಹೋಗ್ಬೋದು ಅಲ್ವವ? ಇಲ್ಲೆಲ್ಲ ಇದಿದ್ವಂತೆ ಅಂಗಡಿಗಳು, ಈಗೆಲ್ಲ ಎತ್ಬಿಟ್ಟವ್ರೆ ನೋಡಿ. ಇಲ್ಲೂ ಅವೆ. ನಡ್ಕೊಂಡು ಹೋಯ್ತಾ ಇದೀವಿ. ಗೌರಮ್ಮ, ನಾನು ಫಸ್ಟ್ ಟೈಮ್ ಬಂದಿರೋದು. ಎಷ್ಟೊಂದು ಜನ ಅವ್ರೆ ನೋಡ್ರಿ, ಇನ್ನೂ ಬರೋರು ಬರ್ತಾನೆ ಅವ್ರೆ. ಇಷ್ಟು ಜನದಲ್ಲಿ ನಾವೊಬ್ರು. ನಮ್ಮ ಅಕ್ಕನಿಗೆ ಆಟ ಸಾಮಾನು ಬೇಕಂತೆ, ಎಳೆ ಮಗ, ಎಳೆ ಮಗಿಗೆ ಆಟ ಸಾಮಾನು. ಎಷ್ಟೊಂದು ಆಟ ಸಾಮಾನವೇ ನೋಡ್ಬಿಟ್ಟು ಫಿದಾ ಆಗ್ಬಿಟ್ಟವಳೆ.
ಸ್ವಲ್ಪ ಹೊರಗಡೆ ಇದ್ದಾನಂತೆ, ಪೂರ್ತಿ ಆಚೆ ಕಡೆ ಬಂದ್ಬಿಟ್ಟು ಬೆಂಗಳೂರಿಂದ.
ಲೈಟೇ ಕಮ್ಮಿ ಆಗ.
ಏನ್ ಅಪಾಟಿ ಜನ ಹಿಡಿದವ್ರೆ.
ಈಗ ನಾವು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಈಗ ಎಲ್ಲಿಗೆ ಹೋಗ್ಬೇಕು ಅಂತ ಇದ್ದಾರೋ? ಊಟ ಪ್ರಸಾದ ಮಾಡ್ಕೊಬರೋಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಎಷ್ಟು ಗಂಟೆ? 1:30ನಾ? 1:30 ಆಗಿದೆ. ಅದಕ್ಕೋಸ್ಕರ 1:30ನಾ 1 ಗಂಟೆನಾ? 1:30 ಆಗಿದೆ. ಇಲ್ಲಿಗೆ ಬಂದು ನಾವು 12:45ಲ್ಲೇನೋ, ಸ್ವಲ್ಪ ಬೇಗನೆ ಆಯಿತು. ತುಂಬ ಜನ ಇದ್ದಾರೆ ಇವತ್ತು, ವಾರ ಆಗಿರೋದ್ರಿಂದ ಸೋಮವಾರ, ಅದಕ್ಕೋಸ್ಕರ. ಈಗ ನೆಕ್ಸ್ಟು ಇದಕ್ಕೋಗ್ಬೇಕು, ಪ್ರಸಾದ ಇದಕ್ಕೋಗ್ಬೇಕು, ಪ್ರಸಾದಕ್ಕೆ ಹೋಗ್ಬೇಕು ಅಲ್ವವ?
ಲಾಡು ಲಾಡು ಪ್ರಸಾದ ಇಲ್ಲಿ ಕಾಣುತ್ತೆ. ಈಗ ಅಲ್ಲಿಗೆ ಹೋಗಾದ್ಮೇಲೆ ಏನು ಮಾಡ್ತಾರೆ ನೋಡಮ್ಮ ಮುಂದೆ. ಫಸ್ಟ್ ಟೈಮ್ ಬಂದಿದ್ದು, ದರ್ಶನ ಮಾತ್ರ ಚೆನ್ನಾಗಾಯಿತು. ನಮ್ಮವ್ವ, ನಮ್ಮ ತಾಯಿ ಮಾವನಿಗೇನೋ ಸರಿಯಾಗಿ ಕಾಣಿಸ್ಲಿಲ್ಲ, ಮತ್ತು ನಮ್ಮವ್ವ ಇರೋದೇ ಕುಳ್ಳಿ, ಅದಕ್ಕೆ ಕಾಣಿಸ್ಲಿಲ್ಲ. ನಾವು ಸ್ವಲ್ಪ ಕಾಲನ್ನ ಎತ್ತಿ ನೋಡ್ದೋ, ಇಲ್ಲಾಂದರೆ ರಶ್ ಜಾಸ್ತಿ ಇತ್ತಲ್ಲ, ಅದಕ್ಕೋಸ್ಕರ ಕಾಣಿಸ್ತಾ ಇರಲಿಲ್ಲ. ನಮ್ಮ ಅಕ್ಕದ ನಮ್ಮ ಅವ್ವನಿಗಿಂತ ಕುಳ್ಳಿ, ನಮ್ಮ ಚಂದುಗೆ ಕಾಣಿಸ್ತದೆ. ಒಟ್ಟಲ್ಲಿ ನಮಗಂತೂ ಚೆನ್ನಾಗಾಯಿತು. ಫಸ್ಟ್ ಟೈಮ್ ಬಂದದಕ್ಕೂ ಏನಂತಾರಲ್ಲ, ಚೆನ್ನಾಗಿತ್ತು. ನೀವು ಯಾರು ಬಂದಿದ್ದರೆ ಕಮೆಂಟ್ ಮಾಡಿ. ಈಗ ನೆಕ್ಸ್ಟು ಏನು ಮಾಡೋದು ಅಂತ ನೋಡುಮ. ಗೌರಮ್ಮ ವೇಟ್ ಮಾಡ್ತಾವಳೆ ಕನ್ಸು ಕಾಣ್ಕೊಂಡು. ಗೌರಮ್ಮ ಬಾ. ಎಷ್ಟು ಜನ ಅವ್ರೆ ನೋಡಿ. ಬಂದರು ಬಂದರು. ಹಾಂ, ಏನು ಎಲ್ಗೋದ್ರು? ರಥ ಎಲ್ಲ ಎಳಿತಾವ್ರೆ. ಬೆಳ್ಳಿ ರಥ, ಬೆಳ್ಳಿ ರಥ, ಬೆಳ್ಳಿ ರಥ ತಾನೇ ಇದು? ಮತ್ತೆ ಏನದು ಎಳಿತಾರದು?
ಇಷ್ಟೊತ್ತಿಗೆ 7 ಗಂಟೆಗೆ.
ಹಾಗೆ ಅವ್ರು ಇದು ಮಾಡ್ತಿದ್ದದ್ದೇನು? ಹಾಗೆ ಎಳಿತಾ ಇರಲಿಲ್ಲ ಅದೇನು? ಅದೇ ದೇವ್ರೆ. ಒಟ್ನಲ್ಲಿ 15 ರಥ ಅನ್ಕೊಡುಮ. ಈ ಗೋಪುರದ ಮುಂದೆ ಇದನ್ನಂತ ಕರ್ಪೂರಾತಿ ಸುಮ್ಮ ಅಂತ ಬಂದಿದ್ದೀವಿ. ಅಂತ ಅರ್ಥ ಬಿದ್ದವಳೆ ಅಲ್ಲೇ ನಿಂತ್ಕೊಂಡು. ಮಹದೇಶ್ವರ ಎಲ್ರಿಗೂ ಒಳ್ಳೇದು ಮಾಡಲಿ. ಶಾಪಿಂಗ್ ಎಲ್ಲ ಆಗಿದೆ. ಇಲ್ಲಿ ಲಾಡು, ಇಲ್ಲಿ ಕಡಲೆಪುರಿ ಎಲ್ಲ. ಈಗ ಮನೆಗೆ ಹೋಗ್ತಾ ಇದ್ದೀವಿ ನಾವು. ಇಲ್ಲಿ ಪ್ರಸಾದ ಏನು ತಿನ್ನೋಕೆ ಹೋಗ್ಲಿಲ್ಲ.
10 ರೂಪಾಯಿ ಚೇಂಜ್ ಇದೆ.
ಈಗ ನಮ್ಮದು ಕಡಲೆಪುರಿ ಮತ್ತು ಪ್ರಸಾದ ಎಲ್ಲ ತಗೊಂಡಾಗಿದೆ. ಈಗ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಲೇಟ್, ಇಲ್ಲಿ ಪ್ರಸಾದ ಊಟ ಮಾಡೋಕ್ಕಾಗಿಲ್ಲ ದೇವಸ್ಥಾನದಲ್ಲಿ. ಕಾರಣ ನಮ್ಮ ಗೌರಮ್ಮ ಅವರು ಹಾಲು ಕರಿಬೇಕು, ಅದಕ್ಕೆ ಒಂದು ಸ್ವಲ್ಪ ಬೇಗ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಅವರು ಅದೇನೋ ತಗೋತಾ ಇದ್ದಾರೆ ಬಳೆನ ಮೋನಿಷ್ಗೆ, ಆ ಕಾಲಿಗೆ ಸ್ಟೀಲುಂದ. ಅದಕ್ಕೋಸ್ಕರ ಇಲ್ಲಿ ಕಾಯ್ತಾ ನಿಂತಿದ್ದೀವಿ. ತಗೊಂಡಾದ್ಮೇಲೆ ಹೋಗ್ಬೇಕು, ಹೊಟ್ಟೆ ಬೇರೆ ಹಸಿತಾ ಇದೆ. ಪ್ರಸಾದ ತಗೊಂಡಿರೋದನ್ನ ತಿನ್ಕೊಂಡು, ಕಡಲೆಪುರಿ ತಿನ್ಕೊಂಡು ಹೋಗೋದು. 4 ಗಂಟೆ ಆಗೈತೆ, ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಪರೋಟ ಪರೋಟ, ಅವ್ರಿಗೆ ಮಸಾಲೆ ದೋಸೆ.